ನಮಸ್ಕಾರ, Siddhi shree ಚಾನಲ್ ನೋಡುಗರೆಲ್ಲರಿಗೂ ಸ್ವಾಗತ.
ಇವತ್ತಿನ ಈ ಒಂದು ವಿಡಿಯೋದೊಳಗೆ ನಾವೇನು ನೋಡಕತ್ತೀವಪ್ಪ ಅಂತಂದ್ರೆ, ನಾವು ವಿಶೇಷವಾಗಿ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು ವಿಶೇಷವಾದ ಗ್ರಹಣ ಐತೆ. ಅದು ಯಾವುದಪ್ಪ ಅಂತಂದ್ರೆ ರಾಹುಗ್ರಸ್ಥ ಚಂದ್ರಗ್ರಹಣ. ಈ ಒಂದು ಸಮಯದಲ್ಲಿ ರಾಹುಗ್ರಸ್ಥ ಚಂದ್ರಗ್ರಹಣದ ಸಮಯ, ಸ್ಪರ್ಶಕಾಲ, ಮಧ್ಯಕಾಲ, ಮೋಕ್ಷಕಾಲ, ಹಿಂಗೆ ಆ ಒಂದು ಎಲ್ಲ ವಿವರವನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ವಿಶೇಷವಾಗಿ ಈ ಒಂದು ಗ್ರಹಣದಲ್ಲಿ ಶ್ರಾದ್ದ ವಿಚಾರ ಆಗಿರ್ಬೋದು, ನಕ್ಷತ್ರ ಶಾಂತಿ ವಿಚಾರ ಆಗಿರ್ಬೋದು ಮತ್ತು ಶ್ಲೋಕ ಆಗಿರ್ಬೋದು, ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ನಾವು ಮುಂದೆ ತಿಳ್ಕೊಳ್ಳೋಣ ಬರ್ರಿ. ವಿಶೇಷವಾಗಿ ಈ ಸೆಪ್ಟೆಂಬರ್ ಏಳನೇ ತಾರೀಕರಂದು ರಾಹುಗ್ರಸ್ಥ ಚಂದ್ರಗ್ರಹಣ ಐತಲ್ಲ, ಇದು ಕುಂಭ ರಾಶಿಯಲ್ಲಿ ಗ್ರಹಣ ಸಂಭವಿಸುತ್ತಿದ್ದು ಭಾರತದಲ್ಲಿ ಗೋಚರ ಸಹ ಆಗುತ್ತೆ. ಆದ ಕಾರಣ ಈ ಚಂದ್ರಗ್ರಹಣ ಸಮಯದಲ್ಲಿ ಆಚರಣೆ ಆದರೆ ಧಾರ್ಮಿಕ ನಂಬಿಕೆಗಳ ಆಧಾರದಲ್ಲಿ ನಡೆದು ಬಂದಂಥ ಆಚರಣೆಗಳಿದಾವೆ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಭಾನುವಾರದಂದು ಪೌರ್ಣಿಮೆ ದಿನ, ಅಂದ್ರೆ ಹುಣ್ಣಿಮೆ ದಿನ ಸಂಭವಿಸುವ ಈ ಚಂದ್ರಗ್ರಹಣ ದಿನ ಭೋಜನ ಯಾವ ಸಮಯದೊಳಗೆ ಮಾಡಬೇಕು, ಈ ಸಮಯದಲ್ಲಿ ವಿಚಾರಕ್ಕೆ ಯಾವುದೇ ಸ್ವಲ್ಪ ಮಟ್ಟಿಗೆ ವಿನಾಯಿತಿ ಇದ್ದರೆ ಶ್ರಾದ್ದ ಆಚರಣೆ ಮಾಡೋದು, ತರ್ಪಣ ಇತ್ಯಾದಿ ವಿಷಯಗಳ ಸಂಬಂಧಿಸಿದಂತೆ ಮಾಹಿತಿಯನ್ನು ನೋಡ್ಕೊಳ್ಳೋಣ. ಈ ಸೆಪ್ಟೆಂಬರ್ ಏಳನೇ ತಾರೀಕಿನಂದು ರಾಹುಗ್ರಸ್ಥ ಚಂದ್ರಗ್ರಹಣ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಪೌರ್ಣಿಮೆಯ ಪೌರ್ಣಿಮೆ ದಿನ ಈ ಗ್ರಹಣ ಸಂಭವಿಸುತ್ತಿದ್ದು, ಇದು ಭಾರತ ದೇಶದಲ್ಲಿ ಗೋಚರಿಸ್ತದೆ. ಆದ್ದರಿಂದ ಈ ಗ್ರಹಣಗಳಿಗೆ ಸಂಬಂಧಪಟ್ಟಂಥ ಆಚರಣೆಗಳನ್ನು ಆಚರಿಸಬೇಕು. ಈ ಗ್ರಹಣಕ್ಕೆ ಸಂಬಂಧಪಟ್ಟ ಮುಖ್ಯ ಮಾಹಿತಿ ನಾವು ಈ ಒಂದು ಜ್ಯೋತಿಷ್ಶಾಸ್ತ್ರ ಪ್ರಕಾರ ನೋಡಿಕೊಳ್ಳುವ ವೈಯಕ್ತಿಕ ನಂಬಿಕೆ ಆಧಾರದ ಮೇಲೆ ಇವುಗಳನ್ನು ಅನುಸರಿಸುವುದು ಅವಲಂಬಿಸಿದ್ದೀವಿ. ಆದ್ದರಿಂದ ಈ ಒಂದು ಶ್ರಾದ್ದ, ನಂಬಿಕೆ, ಶ್ರದ್ಧೆ ಎಲ್ಲ ಸುತ್ತ ಇರುವಂಥ ಅನೇಕ ಆಚರಣೆಗಳಿಗೆ ನಾವು ಆಚರಿಸೋಣ. ಈ ರಾಹುಗ್ರಸ್ತ ಚಂದ್ರಗ್ರಹಣದ ಸಮಯ ಸ್ಪರ್ಶಕಾಲ ರಾತ್ರಿ ಒಂಬತ್ತು ಐವತ್ತಾರು ಮತ್ತು ರಾತ್ರಿ ಮಧ್ಯಕಾಲ ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷ, ಗ್ರಹಣದ ಮೋಕ್ಷ ಕಾಲ ರಾತ್ರಿ ಒಂದು ಗಂಟೆ ಇಪ್ಪತ್ತಾರು ನಿಮಿಷ. ಒಟ್ಟಾರೆಯಾಗಿ ಈ ಗ್ರಹಣದ ಅವಧಿ ಮೂರು ಗಂಟೆ ಮೂವತ್ತೊಂದು ನಿಮಿಷ ಇರ್ತದೆ. ಈ ಗ್ರಹಣಾಚರಣೆ ಮಾಡೋರು ಸ್ಪರ್ಶ ಕಾಲದಲ್ಲೂ ಹಾಗೂ ಮೋಕ್ಷ ಕಾಲದ ನಂತರ ಉಟ್ಟ ಬಟ್ಟೆಯಲ್ಲೇ ಸ್ನಾನ ಮಾಡಿ ನಂತರ ಆ ಬಟ್ಟೆಯನ್ನು ಬಿಟ್ಟು ಮತ್ತು ಮಡಿ ಬಟ್ಟೆಯನ್ನು ನೀವು ಧರಿಸಬೇಕಾಗ್ತದೆ. ವಿಶೇಷವಾಗಿ ಈ ಒಂದು ಗ್ರಹಣದ ಸಮಯದಲ್ಲಿ ಗ್ರಹಣದ ಕಾಲದಲ್ಲಿ ತರ್ಪಣ ಬಿಡುವಂಥ ರಾತ್ರಿ ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷದ ನಂತರ ತರ್ಪಣವನ್ನು ಬಿಡಬೇಕು. ಶ್ರಾದ್ದ ವಿಚಾರ ಬಂದಾಗ ಈ ಬಾರಿ ಪೌರ್ಣಿಮೆಯ ದಿನ ಶ್ರಾದ್ದವನ್ನು ಆಚರಿಸಬೇಕಾದರೂ ಮರುದಿನ ಅಂದರೆ ಸೆಪ್ಟೆಂಬರ್ ಎಂಟನೇ ತಾರೀಕು ಸೋಮವಾರದಂದು ಭಾದ್ರಪದ ಕೃಷ್ಣ ಪಕ್ಷ ಪಾಡ್ಯ ದಿನ ಮಾಡಬೇಕು. ನಂತರ ಶಾಂತಿ ಕರ್ಮಗಳನ್ನು ಶತಭಿಷ ನಕ್ಷತ್ರ ಕುಂಭ ರಾಶಿಯವರು ಹಾಗೂ ಪೂರ್ವ ಭಾದ್ರಪದ ನಕ್ಷತ್ರ ಕುಂಭ ಮತ್ತು ಮೀನ ರಾಶಿಯವರು ಈ ನೀಡಿರುವ ಶ್ಲೋಕವನ್ನು ಒಂದು ಚೀಟಿಯಲ್ಲಿ ಬರೆದು ಗ್ರಹಣ ಕಾಲದಲ್ಲಿ ತಮ್ಮ ಬಳಿ ಇಟ್ಟುಕೊಂಡು ಗ್ರಹಣ ಸಂಪೂರ್ಣವಾದ ನಂತರ ಉದ್ದು, ಭತ್ತ ಮತ್ತು ಅಕ್ಕಿ ಇವು ಮೂರು ಚಂದ್ರನಿಗೆ ಬಿಂಬ ಕಾಣುವಂಗೆ ಹಿಡ್ಕೊಂಡು ದಾದ ಆದಷ್ಟು ನಿಮ್ಮ ಎಷ್ಟು ನಿಮ್ಮ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ಸಾಧ್ಯವಾದಷ್ಟು ಅದು ದಕ್ಷಿಣೆಯನ್ನು ಇಟ್ಟು ದಾನ ಕೊಡಬೇಕು. ಆ ಒಂದು ಸಂಬಂಧಪಟ್ಟಂಥ ಶ್ಲೋಕ ಈ ರೀತಿ ಈ ಒಂದು ಶ್ಲೋಕ ಐತಿ. ಈ ಚಂದ್ರ ಮನಸ್ಸಿಗೆ ಕಾರಕ ಚಂದ್ರ ಗ್ರಹದವಾದ್ದರಿಂದ ಇದು ಮನಸ್ಸಿನ ಮೇಲೆ ಪರಿಣಾಮ ಬೀರಿ ಅದರ ಮೂಲಕವಾಗಿ ಒಳಿತು ಮತ್ತು ಕೆಡುಕು ಮತ್ತು ಕೆಲವರಿಗೆ ಎರಡು ಮಿಶ್ರಣವನ್ನು ಫಲವನ್ನು ನೀಡುತ್ತದೆ. ಹಾಗೂ ರಾಹುಗ್ರಹ ಉದ್ವಿಗ್ನತೆ, ಉನ್ಮಾದ, ಆವೇಶ, ವಿಪರೀತ ವಿಷಯಾಸಕ್ತಿ, ಪಾಪ ಕರ್ಮಶಕ್ತಿ ನೀಡುವಂತಾಗಿರುತ್ತಾನೆ. ಗ್ರಹಣದ ಸಮಯದಲ್ಲಿ ಮನಸ್ಸಿನ ಮೇಲೆ ನಿರ್ಣಯ ನಿಯಂತ್ರಣ ಇಟ್ಟುಕೊಳ್ಳುವುದು ಬಹಳ ಮುಖ್ಯವಾದದ್ದಾಗಿರ್ತತೆ. ಅದಕ್ಕೆ ಈ ಒಂದು ಸೆಪ್ಟೆಂಬರ್ ಏಳನೇ ತಾರೀಕಿನಂದು ಬರುವಂಥ ಈ ಗ್ರಹಣದಲ್ಲಿ ಎಲ್ಲವೂ ವಿಶೇಷ ರೀತಿಯಾಗಿ ಎಲ್ಲ ದೇವಸ್ಥಾನಗಳಲ್ಲಿ ಬಹಳ ಇದು ಒಂದು ರವಿವಾರ ಇರೋದರಿಂದ ಒಂದು ಬಹಳ ವಿಶೇಷ, ಬಹಳ ಅಪರೂಪದ ಗ್ರಹಣ ಅಂತ ಹೇಳ್ಬೋದಾಗೈತಿ. ಅದಕ್ಕೆ ಈ ಒಂದು ಗ್ರಹಣದ ಮಾಹಿತಿ ನಾನು ಹೇಳಿದಂಥ ಈ ವಿಷಯ ಇದು ನಿಮಗೆ ಇಷ್ಟವಾದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೆಚ್ಚು ಹೆಚ್ಚು ಎಲ್ಲರಿಗೂ ಶೇರ್ ಮಾಡೋದನ್ನು ಮರೆಯಬೇಡ್ರಿ ಅಂತ ಹೇಳ್ತಾ ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.